ಎಲ್ರಿಗೂ ಶರಣು ಶರಣಾರ್ಥಿ. ಬಸವನಾಡಿನ ಸಂಪ್ರದಾಯದಂತೆ ನಮ್ಮ ಈ ಚರ್ಚೆಯನ್ನ ಆರಂಭಿಸೋಣ. ಇವತ್ತಿನ ನಮ್ಮ ವಿಶೇಷ ಚರ್ಚೆಗೆ ಸ್ವಾಗತ. ನಾವು ಇವತ್ತು 12ನೇ ಶತಮಾನದ ಮಹಾನ್ ವ್ಯಕ್ತಿ ಬಸವಣ್ಣನವರ ವಚನಗಳ ಒಳಗೆ ಸ್ವಲ್ಪ ಆಳವಾಗಿ ಇಳಿತಾ ಇದ್ದೀವಿ. ನಮ್ಮತ್ರ ಒಂದು ಅದ್ಭುತವಾದ ಆಖರ ಇದೆ, basavanna ವಚನಗಳಲ್ಲಿ ಆತ್ಮಾವಲೋಕನ ಅಂತ. ಅದರಲ್ಲಿಂದ ಕೆಲವು ಆಯ್ದ ಭಾಗಗಳನ್ನು ಇಟ್ಕೊಂಡು ಮಾತಾಡ್ತಾ ಇದ್ದೀವಿ. ಮುಖ್ಯವಾಗಿ ಬಸವಣ್ಣನವರ ಒಂದು ಅಪರೂಪದ ಮುಖ ಏನಂದ್ರೆ ಅವರ ಸ್ವಯಂ ವಿಮರ್ಶೆ, ಆಮೇಲೆ ಅವರ ವಿನಯ. ಅದನ್ನ ಅರ್ಥ ಮಾಡ್ಕೊಳ್ಳೋದೇ ನಮ್ಮ ಇವತ್ತಿನ ಪ್ರಯತ್ನ. ಈ ಒಂದು ಗಹನವಾದ ವಿಷಯ ಇದೆಯಲ್ಲ, ಇದನ್ನ ಚರ್ಚೆ ಮಾಡೋಕೆ ನಮಗೆ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆ ಅವರು ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಅವರಿಗೆ ನಮ್ಮ ಧನ್ಯವಾದಗಳು. ಹಾಗೆಯೇ ಕೇಳುಗರಲ್ಲಿ ಒಂದು ಮನವಿ, ಇಂತಹ ಚಿಂತನೆಗಳು ಚರ್ಚೆಗಳು ಮುಂದುವರಿಬೇಕು ಅಂದ್ರೆ ನಿಮ್ಮ ಪ್ರೋತ್ಸಾಹ ಬೇಕು. ಅದಕ್ಕೆ ನಮ್ಮ Bayalu Bayalane Bithi YouTube channel ಇದೆಯಲ್ಲ, ಅದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀವಿ. ಸರಿ, ಹಾಗಾದ್ರೆ ಶುರು ಮಾಡೋಣವ ಈ ಆತ್ಮಾವಲೋಕನದ ಪಯಣ. ಬಸವಣ್ಣನವರು ತಮ್ಮನ್ನ ತಾವೇ ಹೇಗೆ ನೋಡ್ಕೊಳ್ತಿದ್ರು ಅಂದ್ರೆ, ಮುಖ್ಯವಾಗಿ ಹಿರಿಯರ ಮುಂದೆ, ಆದ್ಯರ ಮುಂದೆ ಹೇಗಿದ್ರು, ತಮ್ಮ ಮಾತುಗಳ ಬಗ್ಗೆ ಅವರ ಅಭಿಪ್ರಾಯ ಏನಿತ್ತು, ಇದನ್ನ ನೋಡಕ್ಕೆ ಒಂದು ಎರಡು ವಚನಗಳನ್ನ ಫೋಕಸ್ ಮಾಡೋಣ. ಮೊದಲನೆಗೆ ಆದ್ಯರ ವಚನಗಳ ಶಕ್ತಿ ಎದುರು ತಮ್ಮ ನಿಲುವೇನು ಅಂತ ಹೇಳೋ ಒಂದು ವಚನ ಇದೆ ಅಲ್ಲ?
ಆ ಪರುಷವೆನಗೆಂತು ದೊರೆಕೊಂಬುದಯ್ಯ, ತನುಮನ ಧನವ ವಿವರಿಸಿ ನುಡಿವೆ, ಸೋಂಕಿಂಗೆ ಸೈರಿಸಲಾರೆ ಕೂಡಲ ಸಂಗಮ ದೇವ.
ಇಲ್ಲಿ ಪರುಷ ಅನ್ನೋ ಪದ ಇದೆಯಲ್ಲ, ಅದು ತಕ್ಷಣ ಗಮನ ಸೆಳೆಯುತ್ತೆ. ಸಾಮಾನ್ಯವಾಗಿ ನಾವು ಪರುಷ ಅಂದ್ರೆ ಸ್ಪರ್ಶಮಣಿ, ಕಬ್ಬಿಣನ ಚಿನ್ನ ಮಾಡೋ ಕಲ್ಲು ಅಂತೀವಿ. ಬಸವಣ್ಣನವರು ಅದೇ ಅರ್ಥದಲ್ಲಿ ಹೇಳ್ತಿದ್ದಾರಾ ಅಥವಾ ಅದಕ್ಕೂ ಮೀರಿದ ಏನಾದ್ರು ಇದೆಯಾ?
ಖಂಡಿತ, ಇದು ಬಹಳ ಮುಖ್ಯವಾದ ಪ್ರಶ್ನೆ ಕೇಳಿದ್ರಿ. ಇಲ್ಲಿ ಪರುಷ ಅನ್ನೋದು ಬರೀ ಒಂದು ಫಿಸಿಕಲ್ ಆಬ್ಜೆಕ್ಟ್ ಅಲ್ಲ, ಅದೊಂದು ಸಿಂಬಲ್, ಒಂದು ಆಧ್ಯಾತ್ಮಿಕ ಪರಿವರ್ತನೆಯ ಶಕ್ತಿಯ ಸಂಕೇತ ಅದು. ಬಸವಣ್ಣನವ್ರೇನ್ ಮಾಡ್ತಾರೆ, ತಮ್ಮ ಹಿಂದಿನ ಶರಣರು ಅನುಭಾವಿಗಳಿದಾರಲ್ಲ, ಅವರನ್ನ ಆದ್ಯರು ಅಂತಾರೆ. ಅವರ ಮಾತುಗಳನ್ನ, ಅವರ ವಚನಗಳನ್ನ ಈ ಪರುಷಕ್ಕೆ ಹೋಲಿಸ್ತಾರೆ. ಹೇಗೆ ಪರುಷ ಕಬ್ಬಿಣವನ್ನ ಮುಟ್ಟಿದ್ರೆ ಚಿನ್ನ ಆಗುತ್ತೋ ಹಾಗೆ ಆದ್ಯರ ಮಾತುಗಳು ನಮ್ಮ ಒಳಗನ್ನ, ಅಂತರಂಗವನ್ನ ಮುಟ್ಟಿದ್ರೆ ನಮ್ಮಲ್ಲಿರೋ ಕಲ್ಮಶ ಎಲ್ಲ ಹೋಗಿ ನಾವು ಸ್ಪಿರಿಚುವಲಿ ಪ್ಯೂರ್ ಆಗ್ತೀವಿ, ಉನ್ನತ ಸ್ಥಿತಿಗೆ ಹೋಗ್ತೀವಿ ಅಂತ. ಆ ಒಂದು ಅಲೌಕಿಕ ಶಕ್ತಿ ಆದ್ಯರ ಮಾತುಗಳಲ್ಲಿದೆ ಅನ್ನೋದು ಅವರ ನಂಬಿಕೆ. ಇದು ಬರೀ ಹೋಲಿಕೆ ಅಷ್ಟೇ ಅಲ್ಲ, ಇದೊಂದು ಸ್ಪಿರಿಚುವಲ್ ಆಲ್ಕೆಮಿ ಅಂತಾರಲ್ಲ, ಆ ಥರ.
ಅಂದ್ರೆ ಆದ್ಯರ ಮಾತುಗಳು ಬರೀ ಟೀಚಿಂಗ್ಸ್ ಅಲ್ಲ, ಅವು ಅಕ್ಷರಶಃ ಟ್ರಾನ್ಸ್ಫಾರ್ಮ್ ಮಾಡೋ ಪವರ್ ಅಂತ ನಂಬಿದ್ರು. ಆದ್ರೆ ಆ ಪರುಷವೆನಗಂತೂ ದೊರೆಕೊಂಬುದಯ್ಯ ಅಂತ ಕೇಳ್ತಾರೆ. ಮತ್ತೆ ಸೋಂಕಿಂಗೆ ಸೈರಿಸಲಾರೆ ಅಂದ್ರೆ ಆ ಸ್ಪರ್ಶ ತಡ್ಕೊಳಕ್ಕಾಗಲ್ಲ ಅಂತಾರಲ್ಲ, ಇದು ಸುಮ್ಮನೆ ಒಂದು ವಿನಯ ತೋರಿಸ್ತಾ ಇದ್ದಾರಾ ಅಥವಾ ನಿಜವಾಗ್ಲೂ ಅವ್ರಿಗೆ ಆ ಶಕ್ತಿ ಸಿಗ್ತಾ ಇಲ್ಲ, ಆ ಟ್ರಾನ್ಸ್ಫಾರ್ಮೇಶನ್ ಆಗ್ತಾ ಇಲ್ಲ ಅನ್ನೋ ನೋವಿದ್ಯಾ? ಏನಿದು?
ಹೌದು ಹೌದು, ಇಲ್ಲಿ ಅವರ ಪ್ರಾಮಾಣಿಕತೆ ಮತ್ತೆ ವಿನಯ ಎರಡೂ ಒಟ್ಟಿಗೆ ಕಾಣುತ್ತೆ ನೋಡಿ. ಇದು ಸುಮ್ನೆ ತೋರಿಕೆ ನಮ್ರತೆ ಅಲ್ಲ.
ತನು ಮನ ಧನವ ವಿವರಿಸಿ ನುಡಿವೆ ಅಂತಾರೆ. ಅಂದ್ರೆ ನಾನು ನನ್ನ ಎಲ್ಲ ಕಮಿಟ್ಮೆಂಟಿಂದ ಸ್ಪಷ್ಟವಾಗಿ ಮಾತಾಡಕ್ಕೆ ಪ್ರಯತ್ನ ಪಡ್ತೀನಿ, ನನ್ನ ಕಡೆಯಿಂದ 100ಕ್ಕೆ 100 ಕೊಡ್ತೀನಿ. ಒಂದು ಸ್ಪಿರಿಚುವಲ್ ಇಂಟೆನ್ಸಿಟಿ ಇದೆಯಲ್ಲ, ಆ ಟ್ರಾನ್ಸ್ಫಾರ್ಮಿಂಗ್ ಪವರ್, ಅದನ್ನ ರಿಸೀವ್ ಮಾಡೋಕೆ, ಅದನ್ನ ತಡ್ಕೊಳ್ಳೋಕೆ ನಾನಿನ್ನೂ ರೆಡಿ ಆಗಿಲ್ಲ, ಆ ಸೋಂಕನ್ನ ತಡ್ಕೊಳ್ಳುವಷ್ಟು ಶಕ್ತಿ, ಕೆಪಾಸಿಟಿ ನನಗಿನ್ನೂ ಬಂದಿಲ್ಲ ಅಂತ ಬಹಳ ಹಂಬಲಾಗಿ ಹೇಳ್ಕೊಳ್ತಾರೆ. ಬಹುಶಃ ಸ್ವಲ್ಪ ನೋವಿಂದಲೇ ಹೇಳ್ತಾರೆ.
ಹೌದು, ತಮ್ಮ ಲಿಮಿಟೇಷನ್ಸ್ ಬಗ್ಗೆ ಅವರಿಗಿದ್ದ ಕ್ಲಾರಿಟಿ ಇದು.
ಖಂಡಿತ. ಇದು ಸೆಲ್ಫ್ ಪಿಟಿ ಅಲ್ಲ, ಬದಲಾಗಿ ತಾನು ಮುಟ್ಟಬೇಕಾಗಿರೋ ಗುರಿ ಎಷ್ಟು ದೊಡ್ಡದು ಅನ್ನೋ ಅರಿವಿದ್ದಾಗ ಬರೋ ಸಹಜ ವಿನಮ್ರತೆ ಇದು.
ಇದು ನಿಜಕ್ಕೂ ಗಮನಿಸಬೇಕಾದ ವಿಷಯ. ಅಂದ್ರೆ ಈ ವಿನಯ ಅನ್ನೋದು ವೀಕ್ನೆಸ್ ಅಲ್ಲ, ಬದಲಾಗಿ ತಾನು ಇನ್ನೂ ಕಲಿಬೇಕಿದೆ, ಇನ್ನೂ ಎತ್ತರಕ್ಕೆ ಹೋಗ್ಬೇಕಿದೆ ಅನ್ನೋ ಅರಿವಿಂದ ಬಂದಿದ್ದು. ಇದು ಈಗಿನ ಕಾಲದ ಲೀಡರ್ಶಿಪ್ ಐಡಿಯಾಗಳಿಗೆ ಒಂದು ರೀತಿ ಚಾಲೆಂಜ್ ಕೂಡ ಹೌದಲ್ವಾ? ಸಾಮಾನ್ಯವಾಗಿ ಲೀಡರ್ ಅಂದ್ರೆ ಯಾವಾಗ್ಲೂ ಕಾನ್ಫಿಡೆಂಟ್ ಆಗಿ ಕಾಣಿಸ್ಬೇಕು ಅನ್ಕೊಳ್ತೀವಿ.
ಎಕ್ಸಾಕ್ಟ್ಲಿ. basavanna ನವರ ಈ ಸ್ಟ್ಯಾಂಡ್ ಇದೆಯಲ್ಲ, ತಮ್ಮ ಅಪೂರ್ಣತೆಯನ್ನ ಒಪ್ಪಿಕೊಳ್ಳೋ ಧೈರ್ಯ, ಅದೇ ಅವರ ನೈತಿಕ ಶಕ್ತಿಯಾಗಿತ್ತು. ಅಚೀವ್ಮೆಂಟ್ ಬಗ್ಗೆ ಅಹಂಕಾರ ಪಡೋ ಬದಲು ಹಿಂದಿನವರನ್ನ ಗೌರವಿಸೋದು, ತಾನು ಇನ್ನೂ ಸ್ಟೂಡೆಂಟ್ ಅನ್ನೋ ಭಾವನೆಯಲ್ಲಿ ಇರೋದು, ಇದು ನಿಜವಾದ ಶ್ರೇಷ್ಠತೆಯಲ್ವಾ?
ಹೌದು, ಆ ವಿನಯ ಬರೀ ಹಿರಿಯರ ಮುಂದೆ ಅಷ್ಟೇ ಅಲ್ಲ, ಕೆಲವೊಮ್ಮೆ ಅದು ಎಷ್ಟು ತೀಕ್ಷ್ಣ ಆಗುತ್ತೆ ಅಂದ್ರೆ ನಮಗೆ ಕೇಳೋಕೆ ಶಾಕಿಂಗ್ ಅನ್ಸಬಹುದು. ಅಂಥ ಆತ್ಮವಿಮರ್ಶೆಗೂ basavanna ನವರು ಸಿದ್ಧರಿದ್ರು ಅನ್ನೋದಕ್ಕೆ ಮುಂದಿನ ವಚನ ಇದೊಂದು ಪರ್ಫೆಕ್ಟ್ ಉದಾಹರಣೆ ಅನ್ಸುತ್ತೆ.
ಹೌದು ಹೌದು, ಈ ವಚನವಂತೂ ಅವರ ಸೆಲ್ಫ್ ಕ್ರಿಟಿಸಿಸಂನ ಪೀಕ್ ಅಂತಾನೆ ಹೇಳ್ಬೋದು. ಅದರ ತೀವ್ರತೆ ನೋಡಿ, ಎರಡೇ ಸಾಲು, ಆದ್ರೆ ಎಷ್ಟು ಪವರ್ಫುಲ್. ಹೊಲೆಯರ ಮದ್ದಳೆಯಂತೆ ನುಡಿವ ಡಂಬಕನಾನಯ್ಯ ಕೂಡಲ ಸಂಗಮದೇವ.
ಹೊಲೆಯರ ಮದ್ದಳೆ, ಇದು ಕೇಳೋಕ್ಕೆ ಸ್ವಲ್ಪ ಅಂದ್ರೆ ಕಠೋರ ಅನ್ಸತ್ತೆ. ಇವತ್ತಿನ ದೃಷ್ಟಿಯಿಂದ ನೋಡಿದ್ರೆ ವಿವಾದಾತ್ಮಕ ಕೂಡ ಅನಿಸ್ಬಹುದು. 12ನೇ ಶತಮಾನದ ಸಮಾಜದಲ್ಲಿ ನಿಮ್ಗೊತ್ತಿದೆ ಎಷ್ಟು ಜಾತಿ ವ್ಯವಸ್ಥೆ ಇತ್ತು, ಅಸ್ಪೃಶ್ಯತೆ ಇತ್ತು. ಆ ಸಮಾಜದ ಅತಿ ಕೆಳಗಿನ ಸಮುದಾಯದ ವಾದ್ಯಕ್ಕೆ ತಮ್ಮ ಮಾತನ್ನ ಹೋಲಿಸ್ಕೊಳ್ತಾರೆ. ಇದ್ರ ಹಿಂದೆ ಏನ್ ಅರ್ಥ ಇರ್ಬೋದು, ಎಷ್ಟು ಲೇಯರ್ಸ್ ಇರ್ಬೋದು ಇದ್ರಲ್ಲಿ, ಯಾಕೀ ರೂಪಕ?
ಇಲ್ಲಿ ನಿಜಕ್ಕೂ ನಾವು ಸ್ವಲ್ಪ ಆಳವಾಗಿ ಯೋಚನೆ ಮಾಡಬೇಕು. ಹಲವು ಆಯಾಮಗಳಿವೆ ಇದರಲ್ಲಿ. ಮೊದಲನೇದಾಗಿ ನೀವು ಹೇಳಿದ ಹಾಗೆ ನೇರ ಅರ್ಥ ತಗೊಂಡ್ರೆ ಹೊಲೆಯರ ಮದ್ದಳೆ ಜೋರಾಗಿ ಸದ್ದು ಮಾಡುತ್ತೆ. ಆದ್ರೆ ಕೆಲವರ ದೃಷ್ಟಿಯಲ್ಲಿ ಅದಕ್ಕೆ ಆ ಪವಿತ್ರತೆ ಇರಲ್ಲ ಅಥವಾ ಕ್ಲಾಸಿಕಲ್ ಮ್ಯೂಸಿಕ್ನ ಘನತೆ ಇರಲ್ಲ ಅಂತ ಭಾವಿಸ್ತಾರೆ. ಹಾಗೆ ತಮ್ಮ ಮಾತುಗಳು ಬರೀ ಹೊರಗಿನ ಸದ್ದು, ಡೊಳ್ಳು ಬಾರಿಸಿದ ಹಾಗೆ, ಮದ್ದಳೆ ಬಾರಿಸಿದ ಹಾಗೆ ಬರೀ ಸೌಂಡ್ ಮಾಡ್ತಾವೆ ಹೊರತು ಅದರೊಳಗೆ ನಿಜವಾದ ಸತ್ವ, ಸ್ಪಿರಿಚುವಲ್ ಪ್ಯೂರಿಟಿ, ಆ ಟ್ರಾನ್ಸ್ಫಾರ್ಮಿಂಗ್ ಪವರ್ ಇಲ್ಲ ಅನ್ನೋ ತೀವ್ರವಾದ ಸೆಲ್ಫ್ ಕ್ರಿಟಿಸಿಸಮ್ ಇದು.
ತಮ್ಮ ಮಾತಿನ ಎಫೆಕ್ಟ್ ಬಗ್ಗೆ ಅತೃಪ್ತಿ.
ಹೌದು. ಎರಡನೇದಾಗಿ ಮತ್ತು ಬಹುಶಃ ಇನ್ನು ಮುಖ್ಯವಾಗಿ, ಹೊಲೆಯರು ಅನ್ನೋ ಪದದ ಬಳಕೆಯೇ ಒಂದು ಕ್ರಾಂತಿಕಾರಕ ಸ್ಟೆಪ್. ಆ ಕಾಲದಲ್ಲಿ 12ನೇ ಶತಮಾನದಲ್ಲಿ ಬ್ರಾಹ್ಮಣಶಾಹಿ ವ್ಯವಸ್ಥೆ, ಜಾತಿ ಪದ್ಧತಿ ಎಷ್ಟು ಗಟ್ಟಿಯಾಗಿತ್ತು. ಹೊಲೆಯರು ಅಂದ್ರೆ ಅನ್ಟಚಬಲ್ಸ್, ಸಮಾಜದಿಂದ ತುಳಿಯಲ್ಪಟ್ಟವರು. basavanna ತಮ್ಮದೇ ಆದ ಆಧ್ಯಾತ್ಮಿಕ ಕೊರತೆಯನ್ನ, ನೈತಿಕ ನ್ಯೂನತೆಯನ್ನ ಹೇಳ್ಕೊಳ್ಳೋಕೆ ಸಮಾಜದಿಂದ ತುಳಿತಕ್ಕೆ ಒಳಗಾದ ಈ ಸಮುದಾಯದ ಜೊತೆ ತಮ್ಮನ್ನ ಐಡೆಂಟಿಫೈ ಮಾಡ್ಕೊಳ್ತಿದ್ದಾರೆ.
ಓ, ಇದು ಬಹಳ ಇಂಟ್ರೆಸ್ಟಿಂಗ್.
ಹೌದು, ಇದು ಬರೀ ವಿನಯ ಅಲ್ಲ, ಇದಕ್ಕೊಂದು ಸೋಷಿಯಲ್ ಪೊಲಿಟಿಕಲ್ ಡೈಮೆನ್ಷನ್ ಇದೆ. ಜಾತಿ ಶ್ರೇಷ್ಠತೆ, ಪವಿತ್ರ ಮೈಲಿಗೆ ಅನ್ನೋ ಕಾನ್ಸೆಪ್ಟ್ಗಳನ್ನೇ ಬುಡಮೇಲು ಮಾಡೋ ಪ್ರಯತ್ನ ಇದು. ಅವತ್ತು ಅವರು ಹೋರಾಡಿದ್ದು ಇದೇ ಪುರೋಹಿತಶಾಹಿ ಜಾತಿ ವ್ಯವಸ್ಥೆ ವಿರುದ್ಧ ಅಲ್ವಾ? ಕಲ್ಯಾಣ ಚಳುವಳಿಯ ಮೂಲ ಉದ್ದೇಶವೇ ಅದಾಗಿತ್ತು. ಸೊ ಈ ರೂಪಕ ನೇರವಾಗಿ ಆ ಚಳುವಳಿಯ ಆಶಯಗಳಿಗೆ ಕನೆಕ್ಟ್ ಆಗುತ್ತೆ. ತಮ್ಮ ಮಾತಲ್ಲಿ ಸತ್ವ ಇಲ್ಲ ಅಂತ ಹೇಳ್ಕೊಳ್ತಾ, ಅದೇ ಸಮಯದಲ್ಲಿ ಸಮಾಜದ ತಳವರ್ಗದ ಜೊತೆ ನಿಲ್ಲೋ ಮೂಲಕ ತಮ್ಮ ಸೋಷಿಯಲ್ ಕಮಿಟ್ಮೆಂಟ್ನ ತೋರಿಸ್ತಿದ್ದಾರೆ.
ಇದು ಅದ್ಭುತವಾದ ವಿಶ್ಲೇಷಣೆ. ಅಂದ್ರೆ ಪರ್ಸನಲ್ ಸ್ಪಿರಿಚುವಲ್ ಸ್ಟ್ರಗಲ್ ಹೇಳ್ಕೊಳ್ಳೋಕೆ ಅವರು ಬಳಸಿದ ಮೆಟಫರೇ ಒಂದು ಸೋಷಿಯಲ್ ಸ್ಟೇಟ್ಮೆಂಟ್ ಕೂಡ ಹೌದು. ತಮ್ಮನ್ನ ಹೊಲೆಯರ ಮದ್ದಳೆ ಅಂದುಕೊಳ್ಳೋ ಮೂಲಕ ಆ ಪವಿತ್ರತೆಯ ಕಲ್ಪನೆಯನ್ನೇ ಕ್ವೆಶ್ಚನ್ ಮಾಡ್ತಿದಾರಲ್ವಾ? ಯಾರು ಪವಿತ್ರರು, ಯಾವುದು ಪವಿತ್ರ?
ಖಂಡಿತವಾಗಿಯೂ ಇದೇ ಬಸವಣ್ಣನವರ ಜೀನಿಯಸ್. ಅವರಲ್ಲಿ ವೈಯಕ್ತಿಕ ಹುಡುಕಾಟ ಮತ್ತು ಸಾಮಾಜಿಕ ಕ್ರಾಂತಿ ಬೇರೆ ಬೇರೆ ಅಲ್ಲ, ಅವು ಒಂದಕ್ಕೊಂದು ಹೆಣೆದುಕೊಂಡಿವೆ. ಇನ್ನು ಅದೇ ವಚನದಲ್ಲಿ ತಮ್ಮನ್ನ ಡಂಬಕ ಅಂತಾನೂ ಕರೆಸ್ಕೊಳ್ತಾರೆ.
ಹೌದು, ಡಂಬಕ ಅಂದ್ರೆ ಡಾಂಬಿಕ, ಕಪಟಿ, ಹೇಳೋದೊಂದು ಮಾಡೋದಿನ್ನೊಂದು ಅನ್ನೋ ಥರ ತಮ್ಮನ್ನೇ ಹೀಗೆ ಅನ್ನೋದು. ಇದು ಕೂಡ ಭಯಂಕರ ಪ್ರಾಮಾಣಿಕತೆ ಅಲ್ವಾ?
ಖಂಡಿತ. ಡಂಬಕ ಅಂದ್ರೆ ಬರೀ ಸುಳ್ಳು ಹೇಳೋನಲ್ಲ. ಇಲ್ಲಿ ಅರ್ಥ ಇನ್ನೂ ಸ್ವಲ್ಪ ಡೀಪ್ ಇದೆ. basavanna ಹೇಳಿದ ತತ್ವಗಳು, ಕಾಯಕವೇ ಕೈಲಾಸ, ಅರಿವೇ ಗುರು, ಸಮಾನತೆ, ಇವೆಲ್ಲ ಹೈಯೆಸ್ಟ್ ಐಡಿಯಲ್ಸ್. ಈ ಆದರ್ಶಗಳನ್ನ ತಾನು 100ಕ್ಕೆ 100 ಪಾಲಿಸ್ತಾ ಇದ್ದೀನಾ, ನನ್ನ ಮಾತಿಗೂ ನಡೆಗೂ ಎಲ್ಲಾದ್ರೂ ಗ್ಯಾಪ್ ಇದೆಯಾ ಅನ್ನೋ ಒಂದು ತೀವ್ರವಾದ ಆತಂಕ, ಪ್ರಾಮಾಣಿಕತೆಯ ಹುಡುಕಾಟ ಇಲ್ಲಿ ಕಾಣುತ್ತೆ. ಅವರಲ್ಲಿರೋ ಆ ಮಾರಲ್ ಕಾನ್ಷಿಯಸ್ನೆಸ್ ಇದೆಯಲ್ಲ, ಪರ್ಫೆಕ್ಷನ್ಗಾಗಿ ಅವರು ಪಡ್ತಿದ್ದ ತಳಮಳ, ಅದು ಕಾಣಿಸುತ್ತೆ. ಜಗತ್ತಿಗೆ ಹೇಳೋ ಮೊದ್ಲು ತಾನೂ ಆಚರಿಸ್ಬೇಕು ಅನ್ನೋ ಹಂಬಲ, ಹಾಗೆ ಮಾಡೋಕಾಗ್ತಿಲ್ವೇನೋ ಅನ್ನೋ ಭಯ, ಇದೆಲ್ಲ ಡಂಬಕ ಅನ್ನೋ ಪದದಲ್ಲಿ ಅಡಗಿದೆ. ಇದು ಅವರ ನೈತಿಕ ನಿಷ್ಠುರತೆಗೆ ಒಂದು ಸಾಕ್ಷಿ.
ಈ ಥರದ ಆಳವಾದ ಯೋಜನೆಗಳು, ತಮ್ಮ ಲಿಮಿಟೇಷನ್ಸ್ ಒಪ್ಕೊಳ್ಳೋ ಧೈರ್ಯ, ಸಾಮಾಜಿಕ ಕಳಕಳಿ, ವಾವ್, ಇದೆಲ್ಲ ಬಸವಣ್ಣನವರ ವ್ಯಕ್ತಿತ್ವ ಎಷ್ಟು ಯುನೀಕ್ ಅನ್ನೋದನ್ನ ತೋರಿಸುತ್ತೆ.
ಇಂತಹ ವಿಷಯಗಳ ಬಗ್ಗೆ, ಶರಣನ ಚಿಂತನೆಗಳ ಬಗ್ಗೆ ಇನ್ನೂ ಹೆಚ್ಚು ತಿಳ್ಕೋಬೇಕು ಅನ್ನೋರಿಗೆ ನಮ್ಮ Bayalu Bayalane Bithi YouTube channel ಇದೆ. ಖಂಡಿತ ಭೇಟಿ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಈ ಪ್ರಯತ್ನಕ್ಕೆ ಬೆಂಬಲ ಕೊಡಿ ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತೀವಿ. ಹಾಗಾದ್ರೆ ಈಗ ಈ ಎರಡು ವಚನಗಳನ್ನ, ಆದ್ಯರ ಮುಂದಿನ ವಿನಯ ಮತ್ತು ಹೊಲೆಯರ ಮದ್ದಳೆಯ ಆತ್ಮವಿಮರ್ಶೆ, ಇವೆರಡನ್ನು ಒಟ್ಟಿಗೆ ಇಟ್ಟು ನೋಡಿದ್ರೆ ನಮ್ಗೇನ್ ಗೊತ್ತಾಗುತ್ತೆ? ಇದರ ಒಟ್ಟು ಸಾರಾಂಶ ಏನು?
ನೋಡಿ, ಬಸವಣ್ಣನವರನ್ನ ಲೋಕ ಭಕ್ತಿ ಭಂಡಾರಿ ಅಂತಾರೆ, ವಿಶ್ವಗುರು ಅಂತಾರೆ, ಎಲ್ಲಾ ಸರಿ. ಅದೇ ಅವರ ವಚನಗಳನ್ನ ನೋಡಿದ್ರೆ ಅವರು ತಮ್ಮನ್ನ ಯಾವಾಗ್ಲೂ ಒಬ್ಬ ಕಲಿಯೋವನು, ತಪ್ಪು ಮಾಡೋನು, ಪರ್ಫೆಕ್ಷನ್ಗಾಗಿ ಟ್ರೈ ಮಾಡ್ತಿರೋ ಒಬ್ಬ ಸಾಮಾನ್ಯ ಸಾಧಕನ ತರಹನೇ ನೋಡ್ಕೊಂಡ್ರು ಅನ್ನೋದು ಕ್ಲಿಯರ್ ಆಗುತ್ತೆ. ಅವರ ಈ ಸೆಲ್ಫ್ ಕ್ರಿಟಿಸಿಸಮ್, ಈ ವಿನಯ ಇದೆಯಲ್ಲ, ಅದು ಬರೀ ಪರ್ಸನಲ್ ವರ್ಚೂಸ್ ಆಗಿರ್ಲಿಲ್ಲ. ಅವು ಅವರ ಫಿಲಾಸಫಿಯ, ಅವರ ರೆವಲ್ಯೂಷನ್ನ ಇಂಪಾರ್ಟೆಂಟ್ ಟೂಲ್ಸ್ ಆಗಿದ್ವು.
ಓ.
ಹಿರಿಯರ ಜ್ಞಾನದ ಮುಂದೆ ತಾನು ಸಣ್ಣವನು ಅನ್ನೋದು, ತನ್ನ ಮಾತಲ್ಲೇ ಸತ್ವ ಇಲ್ಲ ಅಂತ ಹೇಳ್ಕೊಳ್ಳೋದು, ಇದೆಲ್ಲ ಅವರ ವ್ಯಕ್ತಿತ್ವಕ್ಕೆ, ಅವರ ಟೀಚಿಂಗ್ಸ್ಗೆ, ಅವರ ಲೀಡರ್ಶಿಪ್ಗೆ ಒಂದು ಅಥೆಂಟಿಸಿಟಿ, ಒಂದು ಪ್ರಾಮಾಣಿಕತೆ, ಕ್ರೆಡಿಬಿಲಿಟಿನ ತಂದುಕೊಡ್ತು.
ಅದರಿಂದಾನೇ ಅವರ ಮಾತುಗಳು ಬರೀ ಪಂಡಿತರ ಮಾತುಗಳಾಗದೆ ಸಾಮಾನ್ಯ ಜನರ ಹಾರ್ಟ್ ರೀಚ್ ಮಾಡ್ತಲ್ವಾ?
ಖಂಡಿತ. ಅವರನ್ನ ವಿಶ್ವಗುರು ಮಾಡಿದ್ದೇ ಈ ಪ್ರಾಮಾಣಿಕತೆ, ಈ ವಿನಯ, ಅದಿಲ್ಲದೆ ಅಲ್ಲ.
ಅಂದ್ರೆ ನಾವು ಬಸವಣ್ಣನವರನ್ನ ಬರೀ ಥಿಯರಿ ಕೊಟ್ಟ ಫಿಲಾಸಫರ್ ಆಗಿ ಅಥವಾ ರೆವಲ್ಯೂಷನ್ ಲೀಡ್ ಮಾಡಿದ ಲೀಡರ್ ಆಗಿ ಅಷ್ಟೇ ನೋಡೋದಲ್ಲ. ಬದಲಿಗೆ ಪರ್ಫೆಕ್ಷನ್ ಅನ್ನೋದು ಒಂದು ಸ್ಟ್ಯಾಟಿಕ್ ಸ್ಟೇಟ್ ಅಲ್ಲ, ಅದೊಂದು ಜರ್ನಿ. ಸತ್ಯಕ್ಕಾಗಿ, ಸೆಲ್ಫ್ ಇಂಪ್ರೂವ್ಮೆಂಟ್ಗಾಗಿ ಪ್ರಾಮಾಣಿಕವಾಗಿ ಸ್ಟ್ರಗಲ್ ಮಾಡೋದೇ ನಿಜವಾದ ಜ್ಞಾನ ಮಾರ್ಗ, ನಿಜವಾದ Spirituality ಅಂತ ತಮ್ಮ ಲೈಫ್ ಮೂಲಕ ತೋರಿಸ್ಕೊಟ್ಟ ಒಬ್ಬ ಗ್ರೇಟ್ ಹ್ಯೂಮನಿಸ್ಟ್ ಆಗಿ, ಸತ್ಯಾನ್ವೇಷಕನಾಗಿ ಅರ್ಥ ಮಾಡ್ಕೋಬೇಕು.
ಖಂಡಿತವಾಗಿ. ಈ ನಿರಂತರ ಆತ್ಮಶೋಧನೆ, ತಮ್ಮ ತಪ್ಪುಗಳನ್ನ, ಕೊರತೆಗಳನ್ನ ಒಪ್ಪಿಕೊಂಡು ಅದನ್ನ ಮೀರಿ ಬೆಳೆಯೋಕೆ ಪ್ರಯತ್ನ ಪಡೋ ಆ ಪ್ರಾಮಾಣಿಕ ಹೋರಾಟ ಇದೆಯಲ್ಲ, ಅದೇ ಬಸವಣ್ಣನವರ ಶ್ರೇಷ್ಠತೆಯ ಫೌಂಡೇಶನ್. ಬರೀ ಟೀಚಿಂಗ್ಸ್ ಅಲ್ಲ, ಅದರ ಹಿಂದಿನ ಈ ಪ್ರಾಮಾಣಿಕ ವ್ಯಕ್ತಿತ್ವವೇ ಅವರ ಮೆಸೇಜನ್ನ ಬರೀ 12ನೇ ಶತಮಾನಕ್ಕೆ ಸೀಮಿತ ಮಾಡದೆ ಇವತ್ತಿಗೂ ಯಾವತ್ತಿಗೂ ರೆಲೆವೆಂಟ್ ಆಗಿ ಇಟ್ಟಿರೋದು, ನಮಗೆಲ್ಲ ಸ್ಫೂರ್ತಿ ಕೊಡೋದು.
ಒಟ್ಟಾರೆಯಾಗಿ ಹೇಳೋದಾದ್ರೆ, ಬಸವಣ್ಣನವರ ಈ ವಚನಗಳು, ಇಂಥ ಇನ್ನೂ ಬಹಳ ವಚನಗಳು ನಮಗೆಲ್ಲ ವಿನಯ ಎಷ್ಟು ಮುಖ್ಯ, ಕಂಟಿನ್ಯೂಯಸ್ ಸೆಲ್ಫ್ ಕ್ರಿಟಿಸಿಸಮ್ ಯಾಕೆ ಬೇಕು, ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಮಾತು ನಡೆಯಲ್ಲಿ ಪ್ರಾಮಾಣಿಕತೆ ಕಾಪಾಡಿಕೊಳ್ಳೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಬಹಳ ಸ್ಟ್ರಾಂಗ್ ಆಗಿ ಹೇಳ್ತವೆ. ನಾವು ಜ್ಞಾನದ ದಾರಿಯಲ್ಲಿರ್ಲಿ, ಸೋಷಿಯಲ್ ಸರ್ವಿಸ್ ಮಾಡ್ಲಿ, ಪ್ರೊಫೆಷನಲ್ ಲೈಫ್ನಲ್ಲಿರ್ಲಿ ಅಥವಾ ಪರ್ಸನಲ್ ಲೈಫಿನ ಯಾವುದೇ ವಿಷಯದಲ್ಲಾಗ್ಲಿ, ಈ ಗುಣಗಳು ನಮ್ಮನ್ನ ಬೆಟರ್ ಹ್ಯೂಮನ್ ಬೀಯಿಂಗ್ಸ್ ಆಗಿ ಮಾಡ್ತವೆ, ನಮ್ಮ ವ್ಯಕ್ತಿತ್ವಕ್ಕೆ ಡೆಪ್ತ್ ಕೊಡ್ತವೆ.
ಹೌದು. ಮತ್ತೆ ಈ ಇಡೀ ಚರ್ಚೆ ಇದೆಯಲ್ಲ, ಇದು ನಮ್ಮನ್ನ ಒಂದು ಮುಖ್ಯವಾದ, ಸ್ವಲ್ಪ ಪ್ರೊವೊಕೇಟಿವ್ ಆದ ಯೋಚನೆಗೆ ತಗೊಂಡು ಹೋಗುತ್ತೆ. ಲೀಡರ್ಶಿಪ್, ಪವರ್, ಪಬ್ಲಿಕ್ ಇನ್ಫ್ಲೂಯೆನ್ಸ್ ಬಗ್ಗೆ ನಮ್ಮ ಈಗಿನ ಮಾಡರ್ನ್ ಐಡಿಯಾಸ್ ಇದೆಯಲ್ಲ, ಆ ಫ್ರೇಮ್ವರ್ಕ್ನಲ್ಲಿ ಬಸವಣ್ಣನವರ ಈ ತೀವ್ರವಾದ, ಕೆಲವೊಮ್ಮೆ ಕ್ರೂವಲ್ ಅನ್ಸೋಷ್ಟು ಸೆಲ್ಫ್ ಆನೆಸ್ಟಿ, ಸೆಲ್ಫ್ ಕ್ರಿಟಿಸಿಸಮ್ ಹೇಗೆ ಫಿಟ್ ಆಗುತ್ತೆ?
ಒಳ್ಳೆ ಪ್ರಶ್ನೆ.
ತಮ್ಮ ವೀಕ್ನೆಸ್, ತಮ್ಮ ತಪ್ಪುಗಳನ್ನ, ಅಪೂರ್ಣತೆಯನ್ನ ಪಬ್ಲಿಕ್ ಆಗಿ ಒಪ್ಕೊಳ್ಳೋ ಲೀಡರ್ನ ಇವತ್ತಿನ ಸಮಾಜ ಹೇಗೆ ನೋಡುತ್ತೆ? ಅಂಥ ಪ್ರಾಮಾಣಿಕತೆ ಇವತ್ತಿನ ಜಗತ್ತಲ್ಲಿ ಸ್ಟ್ರೆಂತಾ ಅಥವಾ ವೀಕ್ನೆಸ್ಸಾ? ಇದರ ಬಗ್ಗೆ ಯೋಚನೆ ಮಾಡೋದು ಬಹುಶಃ ಇವತ್ತಿನ ಅಗತ್ಯ ಅನ್ಸತ್ತೆ.
ಖಂಡಿತವಾಗಿಯೂ ಯೋಚನೆ ಮಾಡಬೇಕಾದ ಪ್ರಶ್ನೆ ಅದು. ಇಂತಹ ಒಂದು ಡೀಪ್ ಡಿಸ್ಕಷನ್ಗೆ ಸ್ಫೂರ್ತಿ ಕೊಟ್ಟ ಮೂಲ ಆಕರ basavanna ವಚನಗಳಲ್ಲಿ ಆತ್ಮಾವಲೋಕನ ಮತ್ತೆ ಈ ಚರ್ಚೆಯಲ್ಲಿ ನಮಗೆ ಗೈಡ್ ಮಾಡಿದ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೆ ಮತ್ತೊಮ್ಮೆ ನಮ್ಮ ಧನ್ಯವಾದಗಳು. ಎಲ್ಲರಿಗೂ ಶರಣು ಶರಣಾರ್ಥಿ.